ಸ್ವಾಗತ ನಮ್ಮ ಪುನೀತ್ ಕುಮಾರ್ ಅವರು ತಡವಾಗಿ ಬಂದಿದ್ದಾರೆ, ಅವರಿಗೂ ತುಂಬ ಹೃದಯದ ಸ್ವಾಗತ ಕೋರ್ತಾ ಇದ್ದೀನಿ. ಇಲ್ಲ, ಇವತ್ತಿನ ಸಭೆಗೆ ಏನ್ ಬಂದಿದ್ದಾರೆ ಇದ್ರ ಬಗ್ಗೆ ಮಾಹಿತಿ ಹೇಳ್ತಿದ್ದೆ. ಸ್ವಾಗತ ಮಾಡಕ್ ನಮ್ಮ ಎಷ್ಟೇ ಕರೆಯನಂತ ನೋಡಿದೆ. ಇದ್ರ ಬಗ್ಗೆ ಎಲ್ಲ ನಾನು ವಿವರಣೆ ಹೇಳ್ತಿದ್ದೆ.
ಅಲ್ಲ, ನೀವು ಹೇಳಿ ಅಲ್ಲ,
ಹಾ.
ಸವಿಸ್ತಾರವಾಗಿ ಹೇಳಿ, ಎಲ್ಲ ಮಾಡ್ಕೊಂತಾರೆ. ಉದ್ಘಾಟನೆ ಆಗ್ಬಿಡ್ಲಿ, ಉದ್ಘಾಟನೆ ಆದ್ಮೇಲೆ ಮಾತಾಡ್ತಾರೆ.
ಹೌದು. ಹಾ, ಉದ್ಘಾಟನೆ ಮಾಡಿ ಸ್ವಾಗತ ಮಾಡ ಅಂತ, ಸ್ವಾಗತ ಮಾಡ ಅಂತ ಅದೇ ಉದ್ಘಾಟನೆ ಮಾಡ.
ಹ್ಞೂ ಸರ್, ಸ್ವಾಗತ ಮಾಡಮ್ಮ ಉದ್ಘಾಟನೆ.
ಈ ದಿನ ವಿಶೇಷ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಅಂಗನವಾಡಿ ಕಾರ್ಯಕರ್ತೆಯರು, ಶಾಲಾ ಎಲ್ಲ ಪ್ರಮುಖರು ಹಾಗೂ ನಮ್ಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಈ ದಿನ ಈ ಯಶಸ್ವಿಗೊಳಿಸಲು ಕಾರಣಕರ್ತರಾಗಿದ್ದಾರೆ. ಅವರಿಗೆ ಈಗ ನಮ್ಮ ವೇದಿಕೆಯಲ್ಲಿ ನಮ್ಮ ಮಹಿಳಾ ದಿನಾಚರಣೆ ಅಂಗವಾಗಿ ಈ ದಿನ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನಮಗೆ ನಮ್ಮ ಜಿಲ್ಲಾ ಮಟ್ಟದಿಂದನ ನಮ್ಮ ಅದರಲ್ಲೂ ಶಿರಾ ತಾಲೂಕಿನಿಂದ ಯಲಿಯೂರು ಗ್ರಾಮ ಪಂಚಾಯಿತಿ ಆಯ್ಕೆ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ದಿನ ನಿಮ್ಮ ಗ್ರಾಮಗಳಿಗೂ ಬಂದು ನಿಮ್ಮ ಮಹಿಳೆಯರ ಕುಂದು ಕೊರತೆ ಎಲ್ಲಾ ವಿಚಾರಗಳನ್ನು ನಾವು ಗ್ರಾಮ ಪಂಚಾಯತಿಯಿಂದಲೇ ಬಂದು ವಿಚಾರ ವಿನಿಮಯ ಮಾಡ್ಕೊಳ್ತಾ ಇದ್ದೀವಿ. ಈ ದಿನ ವಿಶೇಷವಾಗಿ ನಮ್ಮ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಗಿರುವುದರಿಂದ ಯಲಿಯೂರು ಗ್ರಾಮ ಪಂಚಾಯತಿನ ಆಯ್ಕೆ ಮಾಡಿ, ಅದರಿಂದ ನಮ್ಮ ಅಧ್ಯಕ್ಷರು, ನಮ್ಮ PDO ಅವರು ಸಮೇತ PDO ಅವರ ಪರವಾಗಿ ನಾನು ಹೋಗಿದ್ದೆ. 2 ದಿನ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅದು ವಿಶೇಷವಾಗಿ ಆರ್ಥಿಕ ಸ್ವಾವಲಂಬನೆಗಳಾಗಿ ಬದುಕಬೇಕು ಮಹಿಳೆಯರು ಅಂತ ಈ ದಿನ ಮಹಿಳಾ ದಿನಾಚರಣೆಯನ್ನು ಮಹಿಳೆಯರದೇ ಇದಾದಂಥ ಒಂದು ವ್ಯವಸ್ಥಿತವಾದ ದಿನಾಚರಣೆ ದಿನವಾಗಿದ್ದು, ಈ ದಿನ ನಮ್ಮ ಯಲಿಯೂರು ಗ್ರಾಮ ಪಂಚಾಯಿತಿಯಿಂದ ವಿಶೇಷವಾಗಿ ಹಮ್ಮಿಕೊಂಡಿದ್ದು, ಮಹಿಳೆಯರು ಮುಂದಿನ ಸಮಾಜದ ಮುಖ್ಯವಾಹಿನಿಗೆ ಬರಬೇಕಂತಲೇ ಸರ್ಕಾರದವರು ಈ ಹಿಂದೆ ಏನು 33% ಮಹಿಳೆಯರಿಗೆ ಮೀಸಲಿದ್ದಂಥದ್ದನ್ನು 2010ರಿಂದ 50% ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಮಹಿಳೆಯರು ಹೆಚ್ಚಿನ ರೀತಿಯಲ್ಲಿ ಎಲ್ಲ ಸಭೆಗಳಲ್ಲೂ ಪಾಲ್ಗೊಂಡು ಈ ಸಭೆಗಳ ಮುಖಾಂತರ ತಮ್ಮ ಕುಟುಂಬಗಳ ನಿರ್ವಹಣೆಯನ್ನು ಹಾಗೂ ಬಡತನ ಮುಕ್ತವಾಗಿ ಮಾಡಿಕೊಳ್ಳೋದ್ರ ಮುಖಾಂತರ ಶ್ರೀಶಕ್ತಿ ಸ್ವಸಹಾಯ ಸಂಘಗಳ ಮೂಲಕ ಹಾಗೂ ನಮ್ಮ ಸಾಮಾಜಿಕವಾಗಿ ಆಡಳಿತದಲ್ಲೂ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಮೇತ 50% ಎಲ್ಲೋದ್ರೂ ಸಮೇತ 50% ಈಗಾಗಲೇ ಬಂದಿದೆ. ಇನ್ನೂ 50ರಿಂದ 60ರ ಮೇಲೆ ಬರ್ತಾ ಇದೆ. ಅದೇ ರೀತಿ ಎಲ್ಲರೂ ಒಗ್ಗೂಡಿ ಏನೇ ಕೆಲಸ ಇರಲಿ, ಏನೇ ಒಂದು ಇದಿರಲಿ, ನಿಮ್ಮ ಮಹಿಳಾ ಸಂಘಗಳು ಒಕ್ಕೂಟಗಳು ಕರೆದಾಗ ದಯಮಾಡಿ ಪಾಲ್ಗೊಳ್ಳಿ, ಅಲ್ಲಿರೋ ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ಉದ್ದೇಶ ಏನಂದ್ರೆ ಮಹಿಳೆಯರು ತಾವು ಸ್ವಾವಲಂಬಿಗಳಾಗಿ ಬಡತನ ರೇಖೆಗಿಂತ ಬಡತನರ ಹಸಿವಿನ ಮುಕ್ತತೆಯಿಂದ ಬಗೆಹರಿಸಿಕೊಂಡು ಕೌಶಲ್ಯಾಭಿವೃದ್ಧಿಗಳಿಂದ ಕಂಡಿಡ್ಕೊಂಡು ಒಳ್ಳೆಯ ಕುಟುಂಬದಲ್ಲಿ ಒಳ್ಳೆಯ ಯಶಸ್ಸನ್ನು ಗಳಿಸಿಕೊಡ್ಲಿ ಅಂತ ಮುಖ್ಯವಾಹಿನಿಗೆ ಸರ್ಕಾರದಿಂದ ಮುಖ್ಯವಾಹಿನಿಗೆ ಮಹಿಳೆಯರು ಬರಲಿ ಅಂತ ಹೇಳ್ತಾ ಈ ವಿಶೇಷ ದಿನದ ದಿನಾಚರಣೆಯನ್ನು ಆಚರಿಸುತ್ತಾ ಇಲ್ಲಿ ವಿಶೇಷವಾಗಿ ಮಹಿಳಾ ಮತ್ತು ಹೆಣ್ಣು ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯಿತಿ ರಚಿಸಲು ಮಾರ್ಗದರ್ಶನ ನೀಡಿದ್ದಾರೆ. ಈ ಮಾರ್ಗದರ್ಶನದಂತೆ ಪ್ರತಿ ಗ್ರಾಮದಲ್ಲೂ ಮುಂದಿನ ದಿನದಲ್ಲಿ ಇನ್ನೊಂದು ವಾರದೊಳಗಾಗಿನ ಎಲ್ಲ ವಾರ್ಡ್ನಲ್ಲೂ ವಾರ್ಡ್ ಸಭೆ ಮಾಡಿ ಮಹಿಳೆಯರ ಅಹವಾಲುಗಳನ್ನು, ಏನು ಕುಂದು ಕೊರತೆ ಇದೆ, ಏನು ಅವ್ರಿಗೆ ಕಷ್ಟ ಇದೆ ಅನ್ನೋದ್ರ ಬಗ್ಗೆ ಅರಿವು ಮೂಡಿಸ್ಕೊಂಡು ಈಗಾಗಲೇ ಸಮಾಜದಲ್ಲಿ ಈ ಬಾಲ್ಯ ವಿವಾಹ ಪದ್ಧತಿ, ಸತಿಗಮನ ಪದ್ಧತಿ ಹಾಗೂ ಈ ಪತಿತ್ವ, ಬಹುಪತಿತ್ವ, ಒಬ್ಬ ಮೂವರು ಮದುವೆ ಆಗೋದು ಹಾಗೂ ಬಾಲ್ಯ ವಿವಾಹದಲ್ಲಿ ಚಿಕ್ಕ ಮಕ್ಕಳನ್ನು 15, 16, 17, 18 ವರ್ಷ ಮಕ್ಕಳನ್ನು ಮದುವೆ ಮಾಡೋದು ಇವೆಲ್ಲದನ್ನು ತಲೆಗಟ್ಟಬೇಕಂತಲೇ 2006ರಲ್ಲಿ ಕಠಿಣ ಕ್ರಮ ತಂದುಕೊಂಡಿದ್ದಾರೆ. 2006ರಲ್ಲಿ ಬಾಲ್ಯ ವಿವಾಹದ ಬಗ್ಗೆ ಈಗಾಗಲೇ ಮೊನ್ನೆ ನಾವು ಒಂದು ಗುಮ್ಮನಹಳ್ಳಿ ಗೊಲ್ಲರಟ್ಟಿಗೆ ಅದೇ ಥರ ಅಲ್ಲೇ ಎಲ್ಲ ಪಾಂಪ್ಲೆಟ್ ಹೊಡಿಸಿ ರೆಡಿ ಮಾಡಿದ್ರು. ಇನ್ನು 2 ತಿಂಗಳಿತ್ತು. ನಾವು ನಮ್ಮ ಅಧ್ಯಕ್ಷರು, ನಮ್ಮ ಸದಸ್ಯರು ಹಾಗೂ ನಮ್ಮ ಅಂಗನವಾಡಿ ಮೇಲ್ವಿಚಾರಕರು, ಅಂಗನವಾಡಿ ಮೇಡಮ್ ಅವರು ಎಲ್ಲರೂ ಬಂದು ಹೋಗಿ ಸದ್ಯಕ್ಕೆ ನಿಲ್ಸಿದ್ವಿ. ಜೂನ್ ತಿಂಗಳಿಗೆ 18 ವರ್ಷ ಆಗುತ್ತೆ ಅಂತ ತಿರ್ಗಿ ಅವ್ರಿಗೆ ಮನವೊಲಿಸಿ ಅವ್ರನ್ನೂ ಸಮೇತ ಸ್ಟಾಪ್ ಮಾಡಿದ್ವಿ. ಅದೇ ರೀತಿ ಹೆಣ್ಣು ಮಕ್ಕಳು ಯಾರೇ ನಿಮ್ಮ ಗ್ರಾಮದಲ್ಲೂ ಸಮೇತ 18 ವರ್ಷ ತುಂಬಿದೆ, ಗಂಡು ಮಕ್ಕಳಿಗೆ 21 ವರ್ಷ, ಹೆಣ್ಣು ಮಕ್ಕಳಿಗೆ 18 ವರ್ಷ ತುಂಬಿದ್ರೆ ಮಾತ್ರ ಮದುವೆ ಮಾಡಿ, ಇಲ್ಲ ಇದ್ರೆ ಕಠಿಣ ಶಿಕ್ಷೆಗೆ ಒಳಪಡ್ಬೇಕಾಗುತ್ತೆ. ತಂದೆ ತಾಯಿಗಳು, ಪೋಷಕರು, ನೀವು ಅವ್ರು ಮಾಡೋದ್ರ ಜೊತೆಗೆ ನಾವೇನಾದ್ರು ಊಟ ಮಾಡಕ್ ಹೋಗಿದ್ರೆ ನಾವು ಸಮೇತ ಹೋಗ್ಬೇಕಾಗುತ್ತೆ. ಅವ್ರ ಮದುವೆಗೆ ನಾವೇನಾರ ಊಟಕ್ಕೆ ಏನಾರ ಹೋಗಿದ್ರೆ ನಮ್ಮನ್ನು ಸಮೇತ ಸೇರಿಸಿ ಫೋಟೋ ಇರ್ತೈತಿ, ಫೋಟೋ ಹಿಡಿದಿರ್ತೀವಿ, ಫೋಟೋದಲ್ಲಿ ಯಾರ್ಯಾರು ಬಂದಿದ್ರು ಬರ್ರಿ ಅಲ್ಲಿ ಮದುವೆ ಮಾಡಿ ಬಂದಿದ್ದೀರ ಅಂತಾರೆ. ಹಂಗಾಗಿ ದಯಮಾಡಿ 18 ವರ್ಷದ ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನ, 21 ವರ್ಷದ ಗಂಡು ಮಕ್ಕಳನ್ನು ಯಾವುದೇ ಕಾರಣಕ್ಕೆ 18 ತುಂಬಿದೊಳಗೆ ಮದುವೆ ಮಾಡಬೇಡಿ, ಕಠಿಣ ಶಿಕ್ಷೆಗೆ ಒಳಪಡಬೇಕಾಗುತ್ತೆ. ಅದು ಅಲ್ಲದೆ ಈ ಬಹುಪತಿತ್ವ ಈಗ ನಮ್ಮ ಸಮಾಜದಲ್ಲಿ ಹಿಂದೆ ಹೆಣ್ಣಿಗೆ ಏನೋ ಕಡಿಮೆ ಅಂತ ಇತ್ತ, ಈಗ ಹೆಣ್ಣಿನ ಸಂತತಿ ಸಮೇತ ಕಡಿಮೆ ಇದೆ. ಅವತ್ತು 1000ಕ್ಕೆ 1000ದಿಂದ ಮೇಲೆ ಇತ್ತು, ಇವತ್ತು 800, 900, 900 ಇನ್ನೂ ಕಡಿಮೆನೇ ಬರ್ತಾ ಇದೆ. ಇನ್ನು ಕಡಿಮೆ ಬಂದಿರೋ ಜನಕ್ಕೆ ಎಲ್ಲಿ ತರ್ತೀಯ? ಹಂಗಾಗಿ ದಯಮಾಡಿ ಹೆಣ್ಣು ತಮ್ಮ ಈ ಭ್ರೂಣ ಹತ್ಯೆಗಳನ್ನು ಪರೀಕ್ಷೆ ಮಾಡೋದು, ಹೆಣ್ಣು ಮಕ್ಕಳು ನನಗೆ ಗಂಡು ಬೇಕು ಅಂತ ಅದು ನಿರೀಕ್ಷೆ ಬಿಟ್ಬಿಡಿ. ಈಗೇನು ಗಂಡೇನು ಬೇಕಾಗಿರ್ಲಿಲ್ಲ, ಎಲ್ಲದಕ್ಕೂ ಒಂದು ಒಂದು ವಿದ್ಯಾಭ್ಯಾಸ ಕೊಟ್ಟು ಹೆಣ್ಮಕ್ಳು ನೀವು ಓದಿಸಿದ್ದೆ ಆಯ್ತು ಅಂದ್ರೆ ಮುಂದಿನ ದಿನದಲ್ಲೇ ಗಂಡಿಗಿನ ಪ್ರಾಮುಖ್ಯತೆ ಇದೆ. ಯಾಕಂದ್ರೆ ನಮ್ಮನ್ನೆಲ್ಲ ಕರೆಸಿ ನಮ್ಮ ಬಗ್ಗೆನೇ ಹೊಗಳ್ತಾರೆ ಅಂತೇನಲ್ಲ, ನಿಮಗೆ ಸರ್ಕಾರ ನೋಡಿ ನಮಗೆಲ್ಲ ಟ್ರೈನಿಂಗ್ ಕೊಟ್ಟು ನಿಮ್ಮ ಮುಂದಿನ ದಿನದಲ್ಲೇ ನೀವು ಒಳ್ಳೆಯ ಸಬಲೀಕರಣದಲ್ಲಿ ಮುಖ್ಯವಾಹಿನಿಗೆ ಬರಲಿ ಅಂತ ಸರ್ಕಾರ ನಿಮ್ಮ ಬಗ್ಗೆ ಹೆಚ್ಚಿನದಾಗಿ ಒತ್ತನ್ನು ಪರ್ಸೆಂಟೇಜ್ ಕೊಟ್ಟಿದೆ. ಏನೇನು ನಿಮ್ಮ ಕಾರ್ಯಕ್ರಮ ಮಾಡಬೇಕು ಅನ್ನೋದ್ರ ಬಗ್ಗೆ ದಯಮಾಡಿ ಎಲ್ಲರೂ ಭಾಗವಹಿಸಿ. ಏನೇ ಕೆಲಸ ಇರಲಿ, ನಾನು ಮೊನ್ನೆ ಚಿತ್ಕನಹಳ್ಳಿಗೆ ಹೋದಾಗಲೂ ಹೇಳ್ತಿದ್ದು, ಹುಣಸೆ ಹಣ್ಣು ಕೊಡ್ತಾ ಇದ್ರು ಬರ್ರಿ, ಯಾವಾಗಲೂ ಇರ್ತೈತೆ 300 200 ಕೊಡೋದು, ಭಾಗವಹಿಸಿ ಭಾಗವಹಿಸಿ ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಕಾರ ಕೊಡಿ. ನೀವು ತಿಳುವಳಿಕೆ ತಿಳಿದಂಗೂ ಆಗುತ್ತೆ, ಗೊತ್ತಾಗುತ್ತೆ ಅಂತ ಹೇಳ್ತಾ, ಮತ್ತೆ ಈ ಕಡು ಬಡತನ ಇದೆ ಅಂತನ ಈ ಹೆಣ್ಣು ಮಕ್ಕಳನ್ನ ಯಾರೋ ಒಳ್ಳೆಯವ್ರು ಸಿಕ್ಕರು ಅಫಿಷಿಯಲ್ಸು ಅಂತ ಅಂದ್ಬಿಟ್ಟು 18 ವರ್ಷದೊಳಗಿರೋರ್ನ ಮದುವೆ ಮಾಡ್ಕೊಡೋದು, ಇಲ್ಲಾಂದ್ರೆ ಯಾರೋ ಅವರು ಶ್ರೀಮಂತರಾಗಿದ್ದಾರೆ ಅವ್ರಿಗೆ ಕೊಡೋಣ ಹೇಳೋಂಬುದು, ಇಲ್ಲ ನಮ್ಮ ಅಣ್ಣನ ಮಗ ಬೇರೆ ಕಡೆ ಮದುವೆ ಆಗ್ಬಿಡ್ತಾನೆ ಅಂತ ಅವ್ರಿಗೆ ಕೊಡೋದು, ಇದೆಲ್ಲ ವ್ಯವಸ್ಥೆ ಮಾಡ್ಕೋಬೇಡಿ. ದಯಮಾಡಿ 18 ವರ್ಷದೊಳಗಾಗಿ ಏನಾನ ನಮ್ಮ ಸಹಾಯವಾಣಿಗೆ ಆಗಲಿ, ಪತ್ರಿಕೆಗೆ ಆಗಲಿ, ನಮ್ಮ ಮುಖಾಂತರ ಏನಾದರೂ ನಮಗೆ ಬಂತು ಅಂದ್ರೆ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಯಾರು ಮದುವೆ ಮಾಡ್ಕೊಟ್ಟಾರೋ, ಮದುವೆ ಮಾಡ್ಕೊಂಬಾರು, ಊಟಕ್ಕೆ ಹೋದಾರು. ಹಂಗಾಗಿ ದಯಮಾಡಿ 18 ವರ್ಷ ತುಂಬೋವರೆಗೂ ನೆಕ್ಸ್ಟು ಶಾಲೆಗಳಲ್ಲಿ ತಮ್ಮ ಮಕ್ಕಳಿಗೆ ಪ್ರತ್ಯೇಕವಾಗಿ ಮಹಿಳೆಯರಿಗೂ ಪುರುಷರಿಗೂ ಶೌಚಾಲಯ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದ್ದಾರೆ. ನಾವು ಮುಂದಿನ ದಿನದಲ್ಲಿ ಏನಿದೆಯಾ ಮುಂದಿನ ವ್ಯವಸ್ಥೆ ಪಂಚಾಯತಿಂದ ಕುಡಿಯೋ ನೀರೇ ಆಗಲಿ, ಈ ಕುಡಿಯೋ ನೀರ ವಿಚಾರವಾಗಲಿ, ಶೌಚಾಲಯ ವಿಚಾರವಾಗಲಿ, ಇನ್ನೂ ಏನೇನು ಸವಲತ್ತು ಬೇಕೋ ನಮ್ಮ ಕೈಲಾದ ಮಟ್ಟಿಗೆ ನಾವು ಮಾಡ್ತಾ ಇದ್ದೀವಿ, ಈಗ ಮಾಡಿದ್ದೀವಿ. ಆದ್ರೂ ಏನು ನಮ್ಮ ಸರ್ಕಾರ ನಮಗೆ ಅನುಷ್ಠಾನ ಮಾಡಿ ಕೊಡ್ತಿದೆಯೋ ಅದೇ ರೀತಿ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡ್ತೀವಿ. ಮುಂದಿನ ದಿನದಲ್ಲಿ ಎಲ್ಲರೂ ಹೆಣ್ಮಕ್ಳು ಶಾಲೆಯಿಂದ ಹೊರಗುಳಿಬಾರ್ದು. ಹೆಣ್ಮಕ್ಳೇ ಅಂತಲ್ಲ, ಎಲ್ಲರೂ ಅಷ್ಟೇ. ಅದರಲ್ಲೂ ಹೆಣ್ಮಕ್ಳಿಗೆ ಅವ್ರ ಕೊರತೆ ಏನಿದೆ ಅಂದರೆ, ನೋಡ್ರಿ, ಇವರು ಓದೋದಕ್ಕೆ ಶಾಲಾ ಶೌಚಾಲಯ ಇರಲ್ಲ ಪ್ರತ್ಯೇಕವಾಗಿ, ಮತ್ತು ಅವ್ರಿಗೆ ಓಡಾಡೋದಕ್ಕೆ ವ್ಯವಸ್ಥೆ ಇರಲ್ಲ, ಸಾರಿಗೆ ವ್ಯವಸ್ಥೆ. ನೋಡಿ, ಸಾರಿಗೆ ವ್ಯವಸ್ಥೆ ಇಲ್ಲ ಅಂತ ನಮ್ಮ ಘನ ಸರ್ಕಾರದವರು ನಿಮಗೆ ಫ್ರೀ ಶಕ್ತಿ ಎಂಥದ್ದು ಶಕ್ತಿ ಭಾಗ್ಯ ಕೊಟ್ಟಿದ್ದಾರೆ, ಶಕ್ತಿ ಯೋಜನೆ ಇದೆ. ಹಂಗಾಗಿ ತಮ್ಮ ಮಕ್ಕಳನ್ನ ಎಲ್ಲ ರೀತಿಯಲ್ಲೂ ಸಮೇತ ಉತ್ತೇಜನವಾಗಿ ಓದಿಸ್ರಿ. ಅವರೇ ವಿದ್ಯಾವಂತರಾದರೆ ಮುಂದಿನ ದಿನದಲ್ಲಿ ನಿಮಗೆ ಒಳ್ಳೆ ಇದಿರ್ತೈತೆ. ಗಂಡು ಎಷ್ಟೋ ಹೆಣ್ಣು ಅಷ್ಟೇನೆ. ಇವತ್ತಿನ ದಿನದಲ್ಲೇ ಹೆಣ್ಣು ಮಕ್ಕಳನ್ನ ಎಷ್ಟು ಓದಿಸ್ತೀವಿ ನಾವು, ಓದ್ಸಿರೋ ತಿರ್ಗಿ ಅವ್ರಿಗೆ ಓದ್ಸಿರೋರು ಅವ್ರಿಗೆ ನಮ್ಮ ಮ್ಯಾಗಳರ್ ಸಿಗಲ್ಲ ನಮಗೆ ಅಂತ ಬಿಡ್ಸಕ್ ಹೋಗ್ಬೇಡಿ. ದಯಮಾಡಿ ಓದಿಸಿ. ಮುಂದಿನ ದಿನದಲ್ಲಿ ಮುಖ್ಯವಾಗಿ
50% ಹೆಣ್ಮಕ್ಳಿಗೆ ಅಂತ ಮೀಸಲಾತಿ ಇದ್ರು ನಾವು ಹಿಂದಕ್ಕೆ ಹೋಗ್ತಿರ್ತೀವಿ. ಅವ್ರು ಬನ್ನಿ ಮುಂದೆ ಬನ್ನಿ ಮುಂದೆ ಅಂದ್ರೆ ನಾವು ಹಿಂದೆ ಹಿಂದೆನೇ ಉಳಿ. ಅಲ್ಲಿ ಮೇಡಮ್ ಅವ್ರು ಇದೇ ಹೇಳಿದ್ರು, ನಾವು ಎಷ್ಟು ಮುಂದೆ ಬನ್ನಿ ಹೆಣ್ಮಕ್ಳು ಅಂದ್ರೂ ಹಿಂದೆನೇ ಸೆಳೀತಿರ್ತೀರ ಅಂತ. ಅದಕ್ಕೆ ಕಾರಣ ಇವಾಗೆ ಗೊತ್ತಾಯ್ತು ಸರ್ ಮಾತಾಡಿ ಅಂದ್ರು ನಾವು ಸೈಲೆಂಟ್ ಆಗಿರ್ತೀವಿ. ಅವ್ರು ಎಷ್ಟೇ ಉಪಯೋಗ ಮಾಡಿಕೊಟ್ರು ನಾವು ಹಿಂದೆ ಉಳಿತೀವಿ. ಹೆಣ್ಮಕ್ಳು ಮುಂದೆ ಬರಲಿ ಅಂತ ಕೂಸು ಮನೆ ಅಂತ ಮಾಡಿದ್ರು. ಅಂದ್ರೆ 6 ತಿಂಗಳಿಂದ 6 ತಿಂಗಳಿಂದ 3 ವರ್ಷದ ಒಳಗಿರೋರ ಶಿಶುವಾರಕ್ಕೆ ಕರ್ಕೊಳಲ್ಲ ಅಂತ ಕೂಸು ಮನೆ ಅಂತ ಮಾಡಿದ್ರು. ಅಂದ್ರೆ ಅಲ್ಲಿ ಮಕ್ಳನ್ನ ಬಿಟ್ಟು ಹೆಣ್ಮಕ್ಳು ಮುಂದೆ ಬಂದು ಕೆಲಸ ಮಾಡಿ ದುಡೀಲಿ, ಬಡತನ ಅನ್ನೋದೇ ಬೇಡ ಅನ್ನೋ ಕಾರಣಕ್ಕೋಸ್ಕರ. ಆದ್ರೂ ಅಲ್ಲೂ ಕೂಡ ನಾವು ಹಿಂಜರಿತಾನೆ ಇರ್ತೀವಿ. ಹೆಣ್ಮಕ್ಳು ಮುಂದೆ ಬರಲಿ ಅಂತ ಹೇಳ್ತಾ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಎಲ್ಲರೂ ಮಾಡ್ತಾರೆ. ಆದ್ರೂ ನಾವಿವತ್ತು ಮೊನ್ನೆ ಟ್ರೈನಿಂಗ್ ಹೋಗಿ ಬಂದ್ರೆ ಜಿಲ್ಲೆಯಿಂದ ಒಬ್ಬರನ್ನೇ ಕಳಿಸಿದ್ದು. ಅದರಲ್ಲೂ ನಮ್ಮ ಎಲ್ಲಿಯವರು ಅಂದ್ರೆ ಸಿರಾದಲ್ಲಿ ಎಲ್ಲಿಯವರು. ನಾವು ನಮ್ಮ ಅಧ್ಯಕ್ಷರ ಸಮೇತ 2 ದಿನ ಹೋಗಿ ಎಲ್ಲ ತಿಳ್ಕೊಂಬಂದು ಇವತ್ತಲೇ ಮಾಡಬೇಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಈ ದಿನ ಹಮ್ಮಿಕೊಂಡಿದ್ದು. ಎಲ್ಲರೂ ಕಾರಣಭೂತರಾಗಿದ್ರೆ ಯಶಸ್ವಿಗೊಳಿಸೋಕೆ ಈ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಮಹಿಳಾ ಒಕ್ಕೂಟದವರು, ಮಹಿಳಾ ನಮ್ಮ MBK, anganwadi ಕಾರ್ಯಕರ್ತೆಯರು, ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರು, ನಮ್ಮ ಸರ್ವ ಸದಸ್ಯರು, ಸಾರ್ವಜನಿಕರು.